ವೀಕ್ಷಕರೇ, ಈಗ ಸ್ಟ್ರೋಕ್ ಅಥವಾ ಪಾರ್ಶ್ವವಾಯುಗೆ ನಾಟಿ ಔಷಧಿ ಅನ್ನೋದು ತುಂಬ ಜನರಲ್ಲಿ ಕುತೂಹಲ ಮೂಡಿಸ್ತಾ ಇರುತ್ತೆ. ಸ್ಟ್ರೋಕ್ ಆಗಿದ ತಕ್ಷಣ ಒಂದು ಇಮಿಡಿಯೇಟ್ಲಿ ಸಂಪರ್ಕ ಮಾಡಬೇಕಾಗಿರುವಂಥದ್ದು ಎಲ್ಲಿ, ಅದನ್ನು ಬಿಟ್ಬಿಟ್ಟು ಎಷ್ಟೊಂದು ಜನ ರಿವರ್ಸ್ ಆರ್ಡ್ರಲ್ಲಿ ಹೋಗುವಂಥದ್ದು ತುಂಬ ನಾವು ಉದಾಹರಣೆಗಳನ್ನು ನೋಡಿದ್ದೀವಿ. ಎಷ್ಟೊಂದು ಸತಿ ನಾವು ಆದಷ್ಟು ಬೇಗ ಬನ್ನಿ ಅಂತ ಹೇಳಿರ್ತೀವಿ, ಆದರೆ ಆದಷ್ಟು ಲೇಟಾಗಿ ಬರ್ತಾರೆ. ಆಮೇಲೆ ಡಾಕ್ಟ್ರೇ ಏನು ಮಾಡಬಹುದು ಅಂತ ಕೇಳ್ತಾರೆ, ಅಷ್ಟೊತ್ತಿಗೆ ಕಾಲ ಮೀರೋಗಿರುತ್ತೆ. ಈ ಥರ ಆಗ್ತಾ ಇರೋಂಥವು ತು ಸುಮಾರು ಉದಾಹರಣೆಗಳನ್ನು ನಾವು ನೋಡಿದ್ದೀವಿ. ಯಾಕೆ ಈ ವಿಷಯನ ಹೇಳ್ತಾ ಇದ್ದೀನಿ ಅಂದರೆ, ನೀವು ಮಾಡಿ ಏನು ಮಾಡ್ತೀರೋ, ಯಾಕೆಂದರೆ ಪ್ರತಿಯೊಬ್ಬರು ಅವರವರ ಆತ್ಮವಿಶ್ವಾಸ, ಅದು ಏನೋ ಒಂದು ನಂಬಿರ್ತಾರೆ, ಅದು ಕರೆಕ್ಟೇ. ಆದರೆ ಸೈಂಟಿಫಿಕಲಿ ಥಿಂಕ್ ಮಾಡಬೇಕು ಅದನ್ನು. ಅದರ ಪ್ರಕಾರ ಈಗ ಫಾರ್ ಎಕ್ಸಾಂಪಲ್ ಒಂದು ಸ್ಟ್ರೋಕ್ ಇನ್ ಯಂಗು ಬ್ಲಡ್ ಡಿಸಾರ್ಡರ್ ಏನಾದರೂ ಇದ್ದಾಗ ಯಾವ ಥರ ನಾಟಿ ಔಷಧಿ ಅದು, ಎಲ್ಲರಿಗೂ ಒಂದೇ ಥರ ಮೆಡಿಸಿನ್ನು ಒಂದೇ ಥರ ನೀರನ್ನ ಕೊಡ್ತಾ ಇರ್ತಾರೆ, ಅದು ಯಾವ ಥರ ಅದನ್ನು ಇದು ಮಾಡುತ್ತೆ? ಒಂದು ಕ್ಲಾಟ್ನ ಕರಗಿಸೋ ಅಂಥದ್ದ ಅಥವಾ ಆ ಕ್ಲಾಟ್ನ ನಾವು ತಗೊಂಡು ಆಚೆ ಬಂದು ಮತ್ತೆ ರೆಸ್ಟೋರೇಷನ್ ಆಫ್ ಬ್ಲಡ್ ಫ್ಲೋ ಮಾಡ್ತೀವಿ, ಆ ಥರದ್ದ ಯಾವ ನಾಟಿ ಔಷಧಿ ಎಲ್ಲರಿಗೂ ಒಂದೇ ಕಾಯಿಲೆ ಅಲ್ಲ, ಎಲ್ಲರಿಗೂ ಒಂದೇ ವೆಸಲ್ ಬ್ಲಾಕ್ ಆಗಿರಲ್ಲ, ಆದರೂ ಎಲ್ಲರಿಗೂ ಒಂದೇ ಥರ ಕ್ವಾಂಟಿಟಿ ಅದನ್ನು ಕೊಟ್ಟು ಇದು ಮಾಡ್ತಾ ಇರ್ತಾರೆ. ದಯವಿಟ್ಟು ಮೂಢನಂಬಿಕೆಗಳನ್ನು ಬಿಡಿ, ಆದರೆ ಸೂಕ್ತ ಚಿಕಿತ್ಸೆನ ಆದಷ್ಟು ಬೇಗ ತಗೊಂಡು ಸೈಂಟಿಫಿಕ್ಕಾಗಿ ಫಾಲೋ ಮಾಡಿ. ನಾವಿನ್ನು ಎಲ್ಲಿ ಚಂದ್ರಯಾನ, ಗಗನಯಾನ ಎಲ್ಲ ನೋಡ್ತಾಯಿದ್ವಿ, ಮಾರ್ಸ್ಗೆ ಹೋಗ್ತಾಯಿದ್ವಿ, ನೆಕ್ಸ್ಟ್ ಚಂದ್ರಯಾನಕ್ಕೆ ಮ್ಯಾನ್ ಮಿಷನ್ ಮಾಡ್ತಾಯಿದ್ವಿ. ಈ ಥರ ಇರುವಂಥ ಟೈಮಲ್ಲಿ ನಾವು ಇನ್ನೂ ಹಿಂದೆ ಹೋಗೋದು ಬೇಡ, ಮುಂದೆ ಹೋಗೋಣ, ಪ್ರಾಣಗಳನ್ನ ಉಳಿಸೋಣ. ಸ್ಟ್ರೋಕು, ಪಾರ್ಶ್ವವಾಯು ಎಷ್ಟೊಂದು ಹಾನಿ ಮಾಡುತ್ತೆ ಮನುಷ್ಯನಿಗೆ, ತನಗೆ ಆತ್ಮ ತನಗಷ್ಟೇ ಅಲ್ಲ, ಮತ್ತು ಮಾನಸಿಕವಾಗಿ, ಸಾಮಾಜಿಕವಾಗಿ, ಕೌಟುಂಬಿಕವಾಗಿ, ನ್ಯಾಷನಲ್ ಅಂದರೆ ರಾಷ್ಟ್ರೀಯ ಇದು ಎಷ್ಟೋ ನಷ್ಟವಾಗುತ್ತೆ. ಈ ಥರ ಇರುವಂಥದ್ದನ್ನು ನಾವು ಎಲ್ಲರೂ ಸೇರಿ ಅದನ್ನು ನಾವು ಹೋರಾಡಿ ಅದನ್ನು ಒಂದು ಅದರ ಅದನ್ನು ಗೆಲ್ಲಬೇಕು, ಎಲ್ಲರೂ ಸೇರಿ ಗೆಲ್ಲಬೇಕು. ಹಾಗಾಗಿ ಎಲ್ಲರಿಗೂ ಅರಿವು ಮೂಡಬೇಕು. ಸ್ಟ್ರೋಕ್ is ಒಂದು treatable, curable and preventable. Preventable ಅಂದರೆ ಸ್ಟ್ರೋಕ್ ಆಗದೇ ಆ ಏನು ಕಾರಣ ಇರುತ್ತೆ ಅದನ್ನು ನಾವು ತಿಳ್ಕೊಂಡಾಗ ಅದನ್ನು ನಾವು ಪ್ರಿವೆಂಟ್ ಮಾಡ್ಬೋದು ಮುಂದೆ. ಫಾರ್ ಎಕ್ಸಾಂಪಲ್, ಹಿಂಗೆ ಸುಧಾಕರ್ ಅವ್ರ ವಿಷಯದಲ್ಲಿ protein C and S deficiency ಅವ್ರಿಗೆ ಕಂಡು ಬಂದಿದೆ. ನೆಕ್ಸ್ಟ್ ಇನ್ನೊಂದು ಸ್ಟ್ರೋಕ್ ಆಗದಿರ ಖಂಡಿತ ನಾವು ಪ್ರಿವೆಂಟ್ ಮಾಡ್ಬೋದು. Is a stroke in young patient, you can live a normal life throughout is. ಅದು ಏನು ಇದೆ ಅದನ್ನು ನಾವು ಟ್ರೀಟ್ ಮಾಡ್ತೀವಿ. ಅದನ್ನು ಟ್ರೀಟ್ ಮಾಡಿದ್ರೆ ಕಂಪ್ಲೀಟಾಗಿ ನಾರ್ಮಲ್ ಫ್ಯೂಚರಲ್ಲಿ ಸ್ಟ್ರೋಕ್ ಬರ್ದಂಗೆ ನೋಡ್ತೀವಿ. Stroke is treatable by scientific way. ಮೂಢನಂಬಿಕೆಗಳು ಬೇಡ, ಮುಂದೆ ಹೋಗೋಣ, ಹಿಂದೆ ಬೇಡ.
ನಾಟಿ ಔಷಧಿನ ಥಿಂಕ್ ಮಾಡಿ ಆಮೇಲೆ ಬೇಕಾದರೆ ತಗೊಳ್ಳಿ. ಫಸ್ಟು ಏನು ತುರ್ತು ಚಿಕಿತ್ಸೆ ಏನು ಬೇಕೋ ಅದನ್ನಷ್ಟೇ ಮಾಡಿ. ಆಮೇಲೆ ಸ್ಟ್ರೋಕ್ ಪ್ರಿವೆಂಟ್ ಮಾಡೋದಕ್ಕೆ ಸೂಕ್ತ ಚಿಕಿತ್ಸೆ ಏನೇನಿದೆ ಅದನ್ನು ಈ ಕೆಲವೊಂದು ಇನ್ವೆಸ್ಟಿಗೇಷನ್ಸ್ ಮಸ್ಟ್, ಅದನ್ನು ಮಾಡಿಸಿ ಪ್ರಿವೆಂಟ್ ಮಾಡಿಸಿ. ಮಧ್ಯದಲ್ಲಿ ಬೇಕಾದರೆ ಏನು ನಾಟಿ ನೀರು ಅದೇನಾದರೂ ತಗೊಳ್ಳೋಂಗಿದ್ರೆ ದ್ರವ್ಯ ಏನು ತಗೊತೀರ ತಗೊಳ್ಳಿ, ತೊಂದರೆ ಇಲ್ಲ. ಆದರೆ ಮೂಢನಂಬಿಕೆಗಳು ಬೇಡ. ಅದ್ರ ಬಗ್ಗೆ ನಮ್ಮ ಸುಧಾಕರ್ ಅವರು ಒಂದು ತಿಳುವಳಿಕೆಯನ್ನು ತನ್ನ ಎಕ್ಸ್ಪೀರಿಯೆನ್ಸ್ನ ಹೇಳ್ಕೊಳ್ಳೋಕ್ಕೆ ಇಷ್ಟಪಡ್ತಾರೆ.
ಇವಾಗ ನನಗೆ ನಾನು ಒಬ್ಬ ಪಾರ್ಶ್ವವಾಯು ರೋಗಿಯಾಗಿ ಇದಾಗಿದ್ದೆ. ನಾನು ಡಾಕ್ಟರ್ನ ಕೂಡಲೇ ಸಂಪರ್ಕ ಮಾಡಿದ್ದಕ್ಕಾಗಿ ಇವತ್ತು ನಾನು ಸಂಪೂರ್ಣ ಗುಣಮುಖವಾಗಿದ್ದೇನೆ. ಅದಕ್ಕೆ ಕಾರಣ ಡಾಕ್ಟ್ರು ಹೇಳಿರ್ತಕ್ಕಂತಹ ಒಂದು ಮೆಡಿಸಿನ್ಸು ಮತ್ತು ಅವ್ರು ಕೊಟ್ಟಂಥ ಸಲಹೆಗಳು. ಆದರೆ ಇದನ್ನು ಬಿಟ್ಟು ಹಲವಾರು ಜನ, ಅಂದರೆ ನನ್ನ ಸಂಬಂಧಿಕರಾಗಲಿ ಅಥವಾ ನನ್ನ ಸುತ್ತಮುತ್ತಲಿನ ಜನರೆಲ್ಲರೂ ನನಗೆ ಒಂದು ಮಾತು ಹೇಳ್ತಾಯಿದ್ರು. ಗ್ರಾಮೀಣ ಪ್ರದೇಶದಲ್ಲಿ ನಾನು ಕೆಲಸ ಮಾಡೋದರಿಂದ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಎಲ್ಲ ಜನರು ಹೆಚ್ಚಾಗಿ ನಂಬೋದು ನಾಟಿ ವೈದ್ಯರನ್ನು, ನಾಟಿ ಔಷಧಿಯನ್ನು ತಗೊಳ್ಬೇಕು ಮತ್ತು ಪಾರ್ಶ್ವವಾಯುಗೆ ಅದೇ ಇಂಪಾರ್ಟೆಂಟು ಅಂತ ಹೇಳ್ತಾಯಿದ್ರು. ಆದರೆ ನಾವು ಈ ದಿನ ಇಂದಿನ ಸಮಾಜದಲ್ಲಿ ಇಷ್ಟೊಂದು ಮುಂದುವರೆದ ದೇಶದಲ್ಲಿ ಇಷ್ಟೊಂದು ಮುಂದುವರೆದ ವೈದ್ಯಕೀಯ ಸೌಲಭ್ಯಗಳಲ್ಲಿ ನಾವು ಅದನ್ನು ನಾಟಿ ನಾಟಿ ಔಷಧಿ ಅಂತ ಹೇಳ್ತಾ ಇರ್ತಾರೆ. ನಾಟಿ ಔಷಧಿ ಮೂಲತಃ ಇರ್ಬೋದು, ಆದರೆ ರಿಸರ್ಚ್ಗಳಿಂದ ಮತ್ತು ತಂತ್ರಜ್ಞಾನದಿಂದ ಆದಂಥ ಔಷಧಿಗಳು ಈಗಿನ ಕಾಲದಲ್ಲಿ ನಮಗೆ ಪ್ರಾಣಕ್ಕೆ ಎಷ್ಟೋ ಒಂದು ಜೀವಸತ್ವವನ್ನು ನೀಡ್ತಕ್ಕಂಥ ಸಮಯದಲ್ಲಿ ಕೂಡ ನಾವು ನಾಟಿ ವೈದ್ಯರನ್ನು ಆರಿಸ್ಕೊಂಡು ಹೋಗಿ ನಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ಅರ್ಥವಿಲ್ಲ. ಹಿಂದಿನ ದಿನ ನಾನು ಹೇಳೋದಿಷ್ಟೇ ತಮಗೆಲ್ಲರಿಗೂ, ನಿಮಗೂ ಕೂಡ ಇದೇ ರೀತಿ ಹೇಳಿರ್ತಾರೆ, ನಾಟಿ ಔಷಧಿ ನಾಟಿ ಔಷಧಿ ತಗೊಳ್ಳಿ ಅಂತ ಹೇಳ್ಬಿಟ್ಟು. ನಾಟಿ ಔಷಧಿಗಳನ್ನು ನಾವು ತಗೊಳ್ಬೇಕು ಅಂತಂದರೆ ನಮ್ಮ ದೇಹ ನಮ್ಮ ದೇಹ ನಮ್ಮ ದೇಹ ಯಾವ ಪರಿಸ್ಥಿತಿಯಲ್ಲಿದೆ, ನಮ್ಮ ದೇಹದಲ್ಲಿ ಏನು ಸಿಂಪ್ಟಮ್ಸ್ ಇದೆ ಮತ್ತು ನಮ್ಮ ದೇಹದಲ್ಲಿರೋ ತೊಂದರೆ ಏನು ಎಂಬುದನ್ನು ಬರೀ ಕಣ್ಣಿನಿಂದ ನೋಡಿ ಗುರುತಿಸೋದಕ್ಕೆ ಸಾಧ್ಯವಿಲ್ಲ. ಯಾವುದೇ ನಾಟಿ ವೈದ್ಯರು ಕೂಡ ಒಂದು ಬ್ಲಡ್ ಟೆಸ್ಟ್ ಮಾಡೋದಿಲ್ಲ, ಸ್ಕ್ಯಾನ್ ಮಾಡೋದಿಲ್ಲ ಮತ್ತು ನಮ್ಮಲ್ಲಿರ್ತಕ್ಕಂಥ ನರಗಳ ಒಂದು ಪರಿಸ್ಥಿತಿ ಏನಿದೆ ಅನ್ನೋ ಒಂದು ಅರಿವಿನ ಮೇಲೆ ಅವರು ಔಷಧಿಗಳನ್ನು ಕೊಡೋದಿಲ್ಲ. ನನಗಾದ ಅನುಭವ, ನನಗೆ ತುಂಬ ಹಲವಾರು ಜನ ಹೇಳಿದರು. ಯಾಕೆ ನನ್ನ ಸಂಬಂಧಿಕರು, ನನ್ನ ಮನೆಯಲ್ಲಿ ಮತ್ತು ನನ್ನ ಹೊರಗಿನ ಪರಿಸರದ ಜನ ಎಲ್ಲರೂ ಹೇಳಿದ್ರು, ನಾವು ತೊಗೊಂಡಿದ್ದೀವಿ, ಸಂಪೂರ್ಣ ಗುಣವಾಗಿದ್ದೀವಿ, ತಗೊಳ್ಳಿ ಅಂತ ಹೇಳಿದ್ರು. ಬಟ್ ನಾನು ನಂಬೋದು ಒಂದೇ, ಯಾಕಂದರೆ ನಾವು ಇವಾಗ ಇರ್ತಕ್ಕಂಥ ಒಂದು ಆಧುನಿಕ ಕಾಲದಲ್ಲಿ ಆಧುನಿಕ ಕಾಲದಲ್ಲಿ ನಮಗೆ ಎಲ್ಲ ವೈದ್ಯಕೀಯ ಸೌಲಭ್ಯಗಳು, ಎಷ್ಟೊಂದು ರಿಸರ್ಚ್ಗಳು ಎಲ್ಲ ಆಗಿದ್ದನ್ನು ಕೂಡ ನಾವು ನಾಟಿ ವೈದ್ಯರನ್ನು ನಂಬಿಬಿಟ್ಟು ನಮ್ಮ ಭಾಳ ಹಾಳು ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ಅರ್ಥವಿಲ್ಲ. ನಾನು ಹೇಳೋದು ಏನಂತಂದರೆ, ದಯವಿಟ್ಟು ನಿಮಗೆ ಈ ಪರಿಸ್ಥಿತಿಯಲ್ಲಿ ವೈದ್ಯರನ್ನು ಸಂಪರ್ಕಿಸಿ ವೈದ್ಯರನ್ನು ಸಂಪರ್ಕಿಸಿ ಯಾವ ಮಾತ್ರೆಗಳು ಹೇಳ್ತಾರೆ, ಏನು ಸಜೆಸ್ಟ್ ಮಾಡ್ತಾರೆ ಮತ್ತು ಯಾವ ಟೆಸ್ಟ್ಗಳನ್ನು ಹೇಳ್ತಾರೆ, ಸಂಪೂರ್ಣವಾಗಿ ಅದನ್ನು ಫಾಲೋ ಮಾಡಿ ಹೊರತು ನಾಟಿ ವೈದ್ಯರನ್ನು ನಂಬಿ ನಾಟಿ ಔಷಧಿಗಳನ್ನು ತೆಗೆದುಕೊಂಡು ಅಚಾತುರ್ಯದಿಂದ ನಿಮ್ಮ ಜೀವನವನ್ನು ನೀವು ಹಾಳು ಮಾಡ್ಕೊಳ್ಬೇಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ಯಾಕಂತಂದರೆ ನನಗೆ ಹಲವಾರು ಜನ ಹೇಳಿದ್ದಾರೆ, ತಗೊಳ್ಳಿ ಈ ಥರ ಮಾಡಿ ಹಂಗೆ ಹಿಂಗೆ ಅಂತೇಳಿ. ಅದನ್ನು ನಂಬಿ ನಾವು ಅಲ್ಲಿ ಹೋಗಿದ್ದೆ ಆಗಿದ್ದರೆ ಇವತ್ತು ನಾನು ಈ ಪರಿಸ್ಥಿತಿಯಲ್ಲಿ ಇರ್ತೀನಿ ಅಂತ ಹೇಳೋದಕ್ಕೆ ಆಗ್ತಾ ಇರಲಿಲ್ಲ. ಯಾಕಂದರೆ ನಾನು ತಕ್ಷಣಕ್ಕೆ ವೈದ್ಯಕೀಯ ಸಂಪರ್ಕ ಪಡ್ಕೊಂಡು ವೈದ್ಯರನ್ನು ಸಂಪರ್ಕಿಸಿ ಇವತ್ತು ನನಗೆ ಅವರು ಟ್ರೀಟ್ಮೆಂಟ್ ಕೊಟ್ಟು ಈ ಸ್ಥಾನಕ್ಕೆ ತಂದು ನಿಲ್ಲಿಸಿದ್ದಾರೆ ಅಂತಂದರೆ ಅವ್ರಿಗೆ ನಾನು ದೇವರಲ್ಲಿ ಕಾಣ್ತೀನಿ. ಯಾಕಂತಂದರೆ ನನಗೆ ಡಾಕ್ಟ್ರಲ್ಲಿ ನನಗೆ ನಾನು ಕಣ್ಣು ಬಿಟ್ಟಾಗ ಡಾಕ್ಟ್ರ್ ಹೇಳಿದ್ದು ಒಂದೇ ಮಾತು, ನೀವು ತುಂಬ ದೊಡ್ಡ ಒಂದು ಇದಕ್ಕೆ ತುತ್ತಾಗಿದ್ರಿ, ಆದರೆ ಆ ದೇವರ ದಯೆ ನೀವು ಉಳ್ಕೊಂಡಿದ್ದೀರಿ, ನಿಮ್ಗಿನ್ನು ಯಾವುದೇ ಸಮಸ್ಯೆ ಇಲ್ಲ, ನಾನು ಹೇಳ್ತಕ್ಕಂಥ ಮೆಡಿಸಿನ್ಸ್ಗಳನ್ನು, ನಾನು ಹೇಳ್ತಕ್ಕಂಥ ಒಂದು ಸಲಹೆಗಳನ್ನು ಫಾಲೋ ಮಾಡಿ ಅಂತ ಹೇಳಿದ್ರು. ಅದೇ ರೀತಿಯಾಗಿ ನಾನು ಫಾಲೋ ಮಾಡ್ಕೊಂಡು ಬಂದಿದ್ದೀನಿ. ಯಾರು ಹೇಳೋ ಮಾತುಗಳನ್ನು ಕೇಳಿಲ್ಲ. ನಾಟಿ ವೈದ್ಯರಲ್ಲಿ ಹೋಗಿ ನಾಟಿ ಔಷಧಿ ತೊಗೊಳ್ಳಿ, ಆ ಊರು ಈ ಊರು, ನಾವು ಆ ಊರು ಈ ಊರು ಯಾವುದೇ ಒಂದು ರಿಸರ್ಚ್ಗಳಿಲ್ದೇ ಒಂದು ಮೆಡಿಸಿನ್ ಗಿಡಮೂಲಿಕೆಗಳನ್ನು ಕೊಡ್ತಾರೆ, ಅದನ್ನು ತಗೊಳ್ಬೋದು, ಅದನ್ನು ಮಾಡ್ಬೋದು, ಬಟ್ ಅದರಿಂದ ನಮಗೆ ರಿಸಲ್ಟ್ ಬರೋದಿಲ್ಲ. ಯಾಕಂತ ಹೇಳ್ತೀನಿ ಅಂತಂದರೆ ತಕ್ಷಣಕ್ಕೆ ನಮಗೆ ಅದು ಒಂದು ಒಂದು ಮಾರಕವಾದಂಥ ಒಂದು ರೋಗ. ಅದನ್ನು ನಾವು ತಕ್ಷಣಕ್ಕೆ ವೈದ್ಯಕೀಯ ಸಂಪರ್ಕ ಪಡೆದೇ ಇದ್ದರೆ ನಾವು ಒಂದು ಪ್ರಾಣವನ್ನು ಕಳ್ಕೊಳ್ಳೋಕತ್ತಕ್ಕಂಥ ಚಾನ್ಸ್ ಇರ್ತದೆ. ಅದಕ್ಕೋಸ್ಕರ ನಿಮಗೆಲ್ಲರಲ್ಲಿ ನಾನು ಕೇಳ್ಕೊಳ್ಳೋದು ಒಂದೇ ಮಾತು, ನಾಟಿ ವೈದ್ಯರು ನಾಟಿ ಔಷಧಿ ಅನ್ನೋದಕ್ಕಿಂತ ಮುಂಚೆ ವೈದ್ಯಕೀಯ ಸಲಹೆಯನ್ನು ಪಡ್ಕೊಳ್ಳಿ, ವೈದ್ಯರನ್ನು ಸಂಪರ್ಕಿಸಿ, ವೈದ್ಯರು ಕೊಡ್ತಕ್ಕಂಥ ಮೆಡಿಸಿನ್ಸ್ಗಳನ್ನು ಎಲ್ಲಿವರೆಗೂ ಹೇಳ್ತಾರೆ, ಹೇಗೆ ಹೇಳ್ತಾರೆ ಅದನ್ನು ಚಾಚು ತಪ್ಪದೆ ಪಾಲಿಸಿದ್ದೇ ಆಗಿದ್ದರೆ ಯಾರೂ ಪಾರ್ಶ್ವವಾಯುಗೆ ತುತ್ತಾದವರು ಭಯಪಡೋ ಅವಶ್ಯಕತೆ ಇಲ್ಲ ಮತ್ತು ನಿಮ್ಮ ಪ್ರಾಣಕ್ಕೆ ಯಾವುದೇ ಹಾನಿಯಾಗುವುದಿಲ್ಲ. ಇಷ್ಟು ಮಾತ್ರ ನನ್ನ ಆದ ಅನುಭವವನ್ನು ನಾನು ಇಲ್ಲಿ ಹಂಚ್ಕೊಳ್ತಾ ಇದ್ದೀನಿ. ದಯವಿಟ್ಟು ತಾವೆಲ್ಲರೂ ಅದೇ ರೀತಿಯಾಗಿ ನಿಮ್ಮ ಒಂದು ನೀವೇನಾದರೂ ಆ ಥರ ತುತ್ತಾಗಿದ್ದರೆ ದಯವಿಟ್ಟು ಬೇಗ ಆ ವೈದ್ಯಕರನ್ನು ಸಂಪರ್ಕಿಸಿ ಹೊರತು ನಾಟಿ ವೈದ್ಯರನ್ನು ಹುಡ್ಕೊಂಡು ಹೋಗಿ ಸಮಯವನ್ನು ಹಾಳು ಮಾಡಬೇಡಿ. ಯಾಕಂದರೆ ಕೊನೆ ಕ್ಷಣದಲ್ಲಿ ಮನುಷ್ಯನಿಗೆ ನಿಮಿಷಗಳೇ ಇಂಪಾರ್ಟೆಂಟ್ ಆಗಿರ್ತದೆ. ಪ್ರಾಣವನ್ನು ನಾವು ನಮ್ಮ ಪ್ರಾಣವನ್ನು ರಕ್ಷಣೆ ಮಾಡ್ಕೊಳ್ಬೇಕಾದ್ರೆ ಗಂಟೆ ಎರಡು ಗಂಟೆ ಅದಲ್ಲ, ನಿಮಿಷ ಇಂಪಾರ್ಟೆಂಟ್ ಆಗಿರ್ತದೆ. ನಾವು ನಿಮಿಷದಲ್ಲೇ ವೈದ್ಯರನ್ನು ತಲುಪಿದಾಗಿದ್ದರೆ ಕೇವಲ ಒಂದೇ ನಿಮಿಷದಲ್ಲಿ ನಮ್ಮ ಪ್ರಾಣವನ್ನು ಉಳಿಸ್ತಕ್ಕಂಥ ಶಕ್ತಿ ವೈದ್ಯಕೀಯ ಶಕ್ತಿಗೆ ಮಾತ್ರ ಇದೆ. ಅದಕ್ಕೋಸ್ಕರ ನಾಟಿ ವೈದ್ಯರು ಹೋದರೆ ಯಾವುದೇ ಟೆಸ್ಟ್ಗಳನ್ನು ಮಾಡೋದಿಲ್ಲ. ನನ್ನಲ್ಲಿರ್ತಕ್ಕಂಥ ಸಿಂಪ್ಟಮ್ಸ್ಗಳನ್ನು ವೈದ್ಯರು ಕ ಕಂಡುಹಿಡ್ದ ಹಾಗೆ ನಾಟಿ ವೈದ್ಯರು ಕಂಡುಹಿಡೋದಕ್ಕೆ ಸಾಧ್ಯವೇ ಇರಲಿಲ್ಲ. ನನ್ನಲ್ಲಿ ಕೆಲವೊಂದು ಪ್ರೋಟೀನ್ಗಳ ಇಂಬ್ಯಾಲೆನ್ಸ್ ಇದೆ. ಆ ಪ್ರೋಟೀನ್ಗಳನ್ನು ಇಂಬ್ಯಾಲೆನ್ಸ್ ಬರೀ ಕಣ್ಣಿನಿಂದ ಹೇಗೆ ಕಂಡುಹಿಡಿತಾರೆ ಅನ್ನೋದೇ ನನಗೊಂದು ದೊಡ್ಡ ಅನುಮಾನ. ಅದಕ್ಕೋಸ್ಕರ ದಯವಿಟ್ಟು ನಾಟಿ ಔಷಧವನ್ನು ತೆಗೆದುಕೊಳ್ಳೋಕ್ಕಿಂತ ಮುಂಚೆ ಯೋಚಿಸಿ ಬಂಧುಗಳಂತ ಹೇಳ್ತಾ ಈ ನನ್ನ ಮಾತನ್ನು ನಮಗೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಧನ್ಯವಾದಗಳು.